ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಜಾಗ, ಜಮೀನು, ಇಲ್ಲೊಂದು ರೀತಿಯಲ್ಲಿ ತಂಟೆ, ತಕರಾರು, ಕೆಲವೊಂದು ರೀತಿಯಲ್ಲಿ ಈ ಮಾಂತ್ರಿಕವಾದಂಥ ಛಾಯೆಗಳು, ಅಲ್ಲಿ ಉತ್ಪನ್ನ ಬರದೇ ಇರೋ ಹಾಗೆ ತಡಿಬೋದು, ಜಮೀನಲ್ಲಿ ಯಾವುದೇ ರೀತಿಯಲ್ಲಿ ಆದಾಯ ಮೂಡದೇ ಇರ್ಬೋದು, ಅಥವಾ ಜಮೀನು ಕೆಲಸ ಮಾಡಲಿಕ್ಕೂ ಕೂಡ ನಿಮಗೆ ಬೇಸರ ಆಗ್ಬೋದು. ಅದು ನೋಡಿ, ಬೇಕಂತಲೇ ನಿಮಗೆ ಶತ್ರುತ್ವ ಪೀಡನೆಗಳಿಂದ ಇಂಥವೆಲ್ಲ ಸೃಷ್ಟಿ ಆಗೋದು. ತಂಟೆ ತಕರಾರುಗಳು, ಹೊತ್ತು ಬಿತ್ತು ಏನೋ ಒಂದು ಮಾಡ್ತಾ ಇರ್ತೀರ, ಜೀವನ ಕಟ್ಕೊಂಡಿರ್ತೀರ ಆ ಜಮೀನಲ್ಲೋ ಜಾಗದಲ್ಲೋ. ಯಾರೊಬ್ರು ಬರ್ತಾರೆ ನೋಡಿ, ಯಾರಿಗೂ ಇಷ್ಟು ದುಃಖವನ್ನ ಕೊಡಬಾರ್ದು. ಅಂದರೆ ಭಗವಂತನ ಮುಂದೆ ನಿಮ್ಮ ಹೆಸರು ಹೇಳಿದ ತಕ್ಷಣ ಅವ್ರ ಕಣ್ಣಲ್ಲಿ ನೀರು ಹಾಕಬಾರ್ದು. ಅಷ್ಟು ದುಃಖ ಕೊಟ್ಟರೆ ಖಂಡಿತವಾಗಿ ಅದು ಯಾರಿಗೂ ಒಳ್ಳೇದಲ್ಲ. ಯಾಕಂದರೆ ಈ ಜಾಗ ಜಮೀನಿನ ವಿಷಯವಾಗಿ ಅಷ್ಟೊಂದು ದುಃಖವನ್ನು ಕೊಟ್ಬಿಡ್ತಾರೆ ಜನಕ್ಕೆ. ಆ ದೇವ್ರ ಹತ್ರ ಹೋಗಿ ನಿಮ್ಮ ಹೆಸರು ಹೇಳಿದ ತಕ್ಷಣ ಕಣ್ಣೀರು ಹಾಕ್ಬಿಡ್ಬೇಕಾಗ್ತದೆ. ಸಮಯ ಎಲ್ಲರ ಮುಖವಾಡನ್ನು ಕಳಿಸುತ್ತದು. ಇಲ್ದಿದ್ರೆ ನಮ್ಮವರೇ ಅಂತ ಹೇಳಿ ಬಹಳಷ್ಟು ನಂಬಿರ್ತೀವಿ ನಾವು. ಅಂದರೆ ನಮ್ಮವ್ರು ಯಾರು, ಮತ್ತೊಬ್ರು ಯಾರು, ಏನು ಏನಾಗ್ತಾ ಇದೆ, ಯಾರು ಯಾರಿಗೆ ಹೋಗ್ತಾ ಇದೆ. ಒಂದು ಊರು, ಒಂದು ಜಾಗ, ಒಂದು ನಾಲ್ಕತ್ತು ಜನ ನಿಮ್ಮವರೇ, ಇನ್ನು ಬೇರೆಯವ್ರಿಗೆ ಸಪೋರ್ಟ್ ಕೊಟ್ಟೆ ಆ ನಿಮ್ಮನ್ನ, ನಿಮ್ಮ ಜಾಗವನ್ನು ಒಂದು ರೀತಿಯಲ್ಲಿ ಏನಾದರೂ ಮಾಡಬೇಕನ್ನುವಂಥ ಹೊಂಚಾಗ್ತಾ ಇರ್ತಾರೆ. ತಕರಾರುಗಳನ್ನು ತಂದಿಟ್ಟು ಅದರಲ್ಲಿ ಖುಷಿ ನೋಡುವಂಥ ಜನ ನಿಮ್ಮವರೇ ಆಗಿರ್ತಾರೆ. ಸಮಯ ಅದನ್ನು ಕಳಚುತ್ತೆ ಅವ್ರ ಮುಖವಾಡ ಕೂಡ. ಮತ್ತೆ ನಿಮ್ಗೊಂದು ಮಾತು ಹೇಳ್ಬೇಕಂದ್ರೆ, ನಿಮ್ಮ ಜೊತೆ ನಿಮ್ಮ ಜೊತೆ ಯಾರೂ ಕೂಡ ಸಹಾಯಕ್ಕೂ ಬರೋದಿಲ್ಲ. ಹೋರಾಟ ಮಾಡೋದಿದ್ರೆ ನೀವೇ ಮಾಡಬೇಕು, ಅದನ್ನು ಸಂಭಾಳಿಸ್ಕೊಳ್ಳೋದು ಕೂಡ ನೀವೇ ಆಗಿರ್ತೀರ ಅಷ್ಟೆ. ನಿಮ್ಮ ಅಕ್ಕಪಕ್ಕ ಏನೋ ಜನ ಇದ್ದಾರೆ, ಬಲ ಇದೆ ಅನ್ನುವಂಥದ್ದು ತೋರಿಕೆಗೋಸ್ಕರ ಅಷ್ಟೇ. ಅದು ಯಾರ್ಯಾರೂ ಬರೋದಿಲ್ಲ. ಅದರಿಂದ ಏನಾದರೂ ಸಮಸ್ಯೆ ಮಾಡಿಕೊಂಡ್ರು ಅದನ್ನು ಸಂಭಾಳಿಸ್ಕೊಂಡ್ರು ಕೂಡ ನೀವೇ ಆಗಿರ್ತೀರ. ಇನ್ನೊಬ್ರಿಗೆ ನಂಬಿ ತಾವು ಮೂರ್ಖತನಕ್ಕೆ ಈಡಾಗ್ಬಿಡಿ. ನಿಮ್ಮ ಜಾಗದ್ದು ಜಮೀನದ್ದು ಸಮಸ್ಯೆ ಇದ್ದರೆ ನೀವೇ ಪರಿಹಾರ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಸಾಗಿ. ಯಾರ್ದೋ ಮಾತು, ನಾನು ಸಮಸ್ಯೆ ಪರಿಹಾರ ಮಾಡಿಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ, ಆದರೆ ಮುಂದಕ್ಕೆ ಯಾರೂ ಬರೋದಿಲ್ಲ. ಮೊದಲು ಜೀವನವನ್ನು ಹೇಗೆ ಕಲಿಬೇಕಂದ್ರೆ, ಆ ಜೀವನ ಅನ್ನೋದೇ ದೊಡ್ಡ ವಿದ್ಯಾಲಯ ಅಂತೆ. ಕಠಿಣತೆ ಇದೆಯಲ್ಲ ಅಥವಾ ಸಮಸ್ಯೆ ಇದೆಯಲ್ಲ, ಅದು ದೊಡ್ಡ ಪರೀಕ್ಷೆ ಅಂತೆ. ಹಾಗೆ ಸಮಯನೇ ದೊಡ್ಡ ಶಿಕ್ಷಕನಾಗಿರ್ತಾರೆ. ಹಾಗೆ ಇಂತಹ ಜಾಗ ಜಮೀನಿನ ಸಮಸ್ಯೆಯಲ್ಲಿ ನಿಮ್ಮ ಹೋರಾಟನೇ ಇರಲಿ, ಇನ್ನೊಬ್ಬರು ಮಾತು ಕೇಳಬೇಡಿ. ಸತ್ಯ ಇದೆಯಾ, ಅದು ಕಾನೂನು ಪ್ರಕಾರ ಆಗಿರ್ಬೋದು, ಮತ್ತೊಂದು ರೀತಿ ಆಗಿರ್ಬೋದು, ನೀವು ಮುಂದಾಳತ್ವ ವಹಿಸ್ಕೊಂಡು ಹೋಗಿ. ಯಾರೋ ಇನ್ನೊಬ್ರು ಬಂದು ಸಹಾಯ ಮಾಡ್ತಾರೆ, ಸಮಸ್ಯೆನ ಪರಿಹರಿಸ್ತಾರೆ, ಅವ್ರಿಗೆ ಹೇಳ್ತಾರೆ, ಬದುನ ಸರಿಸಿದ್ದಾರೆ, ಅವ್ರಿಗೆ ಹೇಳ್ಬಿಟ್ಟು ಕಳಿಸ್ತಾರೆ, ಅಥವಾ ನಿಮ್ಮ ಜಾಗದ ವಿಚಾರಕ್ಕೆ ಏನೋ ಸಹಾಯ ಮಾಡ್ತಾರೆ. ಇವೆಲ್ಲವೂ ಕೂಡ ನಗಣ್ಯವಾದಂಥ ವಿಷಯ.
ಈ ರೀತಿಯಾಗಿ ತೊಂದರೆ ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ಏನಂದರೆ ಜಾಗಕ್ಕೆ ಏನಾದರೂ ಒಂದು ಹಾಕಿ ಹಾಕಿ ಆ ಜಾಗದಲ್ಲಿ ಏನು ಉತ್ಪನ್ನ ಆದಾಯ ಬರದೇ ಇರೋಂಗೂ ಕೂಡ ಮಾಡ್ತಾ ಇರ್ತಾರೆ. ಯಾಕಂದರೆ ಭೂಮಿಗೆ ನಂಬಿ ಜೀವನ ಮಾಡ್ತಾರೆ, ಆ ಜೀವನನೇ ಕಿತ್ಕೊಳ್ಳುವಂಥ ಒಂದು ವ್ಯವಸ್ಥೆ ಪರಿಸ್ಥಿತಿಗೆ ಹೋದಾಗ ಈ ಮಟ್ಟಿಗೆ ನಮ್ಮನ್ನು ವಿನಾಶಕ್ಕೆ ಕೊಂಡೋಗ್ಬಿಡುತ್ತೆ. ಇಂಥ ಪರಿಸ್ಥಿತಿ, ಇಂಥ ವಿಚಾರಗಳಲ್ಲೇ ಕಾಲಹರಣ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ. ನೋಡಿ, ಈ ಜಾಗ ಜಮೀನಿನ ಸಮಸ್ಯೆ ಅಂಥದ್ದು ಏನಾದ್ರು ಇದ್ದರೆ ಅದಕ್ಕೆ ಪರಿಹಾರ ಸ್ವರೂಪವನ್ನು ಕೂಡ ನಾನು ತಿಳಿಸ್ತಾ ಇದ್ದೀನಿ. ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಇದು ಜಮೀನಿನಲ್ಲಿ ಹೋಗಿ ಒಂದು ತೆಂಗಿನಕಾಯಿ ತೆಗೆದುಕೊಂಡು ಹೋಗಿ ಜಮೀನಿನಲ್ಲೇ ಹನುಮನನ್ನು ನೆನೆಸ್ಕೊಂಡು ಹೊಡೀರಿ, ಯಾವುದಾದ್ರೂ ಕಲ್ಲ ಮೇಲೆ ಹೊಡೀರಿ, ಎರಡು ಭಾಗ ಆಗುತ್ತೆ. ತೆಂಗಿನಕಾಯಿ ಹೊಡೆದ್ರೆ ಎರಡು ಭಾಗ ಆಗೇ ಆಗುತ್ತೆ. ಆ ಎರಡು ಭಾಗದಲ್ಲಿ ಮಲ್ಲಿಗೆ ಎಣ್ಣೆಯನ್ನು ಹಾಕಿ ಅದರಲ್ಲಿ ಎರಡು ಲವಂಗ ಮತ್ತೊಂದರ ಎರಡು ಏಲಕ್ಕಿ, ಎರಡರಲ್ಲೂ ಕೂಡ ಎರಡೆರಡು ಲವಂಗ ಎರಡೆರಡು ಏಲಕ್ಕಿ ಹಾಕಿ ಈ ಮಲ್ಲಿಗೆ ಎಣ್ಣೆಯಿಂದ ಏನು ತಾವು ಹಾಕಿರ್ತಾರೆ ಅದರ ಒಳಗಡೆ ಹಾಕಿ, ಹಾಗೆ ಸಿಂಧೂರವನ್ನು ಹಚ್ಚಿ, ಆ ತೆಂಗಿನಕಾಯಿಗೆ ಸ್ವಲ್ಪ ಸಿಂಧೂರವನ್ನು ಹಚ್ಚಿ, ತದನಂತರವಾಗಿ ಹಳ್ಳಿ ಬತ್ತಿನ ಯಾವುದಾದ್ರೂ ಸ್ವಲ್ಪ ಹತ್ತಿನ ಸೇರಿಸ್ಕೊಂಡು ತಾವು ಇದನ್ನು ದೀಪದ ರೀತಿಯಲ್ಲಿ ಬೆಳಗಿಸಿ ಆ ಹೊಲದಲ್ಲೇ ಅದನ್ನು ದೀಪದ ರೀತಿಯಲ್ಲಿ ಹಚ್ಚಬೇಕು. ಇಪ್ಪತ್ತು ನಿಮಿಷ ಅಲ್ಲೇ ಕುಳಿತುಕೊಂಡು ಧ್ಯಾನಸ್ಥರಾಗಿ, ತದನಂತರವಾಗಿ ಅಲ್ಲಿ ಸಿಗ್ತಕ್ಕಂಥ ನಿಮ್ಮ ಜಮೀನಲ್ಲೇ ಸಿಗ್ತಕ್ಕಂಥ ಒಂದು ಐದು ಕಲ್ಲನ್ನು ತೆಗೆದುಕೊಂಡು ಒಂದರ ಮೇಲೆ ಒಂದಿಟ್ಟು ನಿಮ್ಮ ಕೋರಿಕೆಯನ್ನು ಇಟ್ಟು ತಾವು ಮನೆ ಕಡೆ ಹೊರಡಿ. ಒಂದು ತೆಂಗಿನಕಾಯಿ ಹೊಡಿಬೇಕು ಜಮೀನಲ್ಲಿ, ಎರಡು ಭಾಗ ಆಗುತ್ತೆ. ಮಲ್ಲಿಗೆ ಎಣ್ಣೆ ಹಾಕಿ ಎರಡರಲ್ಲೂ ಎರಡರಲ್ಲೂ ಕೂಡ ಎರಡು ಲವಂಗ ಎರಡು ಏಲಕ್ಕಿಯನ್ನು ಹಾಕಿ ಇದು ಬತ್ತಿಯನ್ನು ಸಹಾಯದಿಂದ ದೀಪವನ್ನು ಬೆಳಗಿ, ಹಾಗೆ ಆ ತೆಂಗಿನಕಾಯಿ ಸಿಂಧೂರವನ್ನು ಹಚ್ಚಿ, ಹಚ್ಚಿದ ನಂತರ ಇಪ್ಪತ್ತು ನಿಮಿಷ ಧ್ಯಾನಸ್ಥರಾಗಿ ಹಾಗೆ ಅಲ್ಲೇ ಸಿಗ್ತಕ್ಕಂಥ ಕಲ್ಲನ್ನು ತೆಗೆದುಕೊಂಡು ಒಂದರ ಮೇಲೆ ಒಂದರ ಮೇಲೆ ಐದು ಕಲ್ಲನ್ನು ಇಟ್ಟು ತಮ್ಮ ಕೋರಿಕೆಯನ್ನಿಟ್ಟು ಮನೆ ಕಡೆ ಹೊರಡಿ. ಖಂಡಿತ ನಿಮ್ಮ ಜಾಗದ ಜಮೀನಿನ ಸಮಸ್ಯೆ ಸಂಬಂಧಿತ ಬಾಧೆ, ತಕರಾರು, ತಂಟೆ ಅಥವಾ ದೃಷ್ಟಿ ಯಾವುದಾದ್ರೂ ಮಾಂತ್ರಿಕತೆ ಸ್ವರೂಪದಲ್ಲಿ ಸಿಕ್ಕಾಕೊಂಡಿದ್ರೆ ಅದರಿಂದ ಹೊರಗಡೆ ಬರ್ತೀರ. ಸರಳವಾಗಿರ್ತಕ್ಕಂಥ ನಿಯಮವನ್ನು ಮಾಡಿ ಖಂಡಿತ ಇದರಿಂದ ಶುಭ ಫಲ ಸಿಗುತ್ತೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಿನಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.